ಮೊಬೈಲ್ ಡಾಕ್ಟ್ರು ಸಿಟಿಯೆಲ್ಲ ಓಡಾಡ್ತಾ ಇರ್ತಾರೆ.
ಕರೆಕ್ಟ್.
ಆದ್ರೆ ಇವತ್ತಿನ ದಿನದಲ್ಲಿ ಸಿಟಿಯಲ್ಲಿ ಯಥೇಚ್ಛವಾಗಿ ನಾಯಿಗಳಿರ್ತವೆ.
ಹ್ಞೂ
ಒಂದು ವೇಳೆ ಒಬ್ಬ ಮನುಷ್ಯನನ್ನ ನಾಯಿ ಕಚ್ಚಿದಾಗ ಪ್ರಥಮ ಚಿಕಿತ್ಸೆ ಏನು ಡಾಕ್ಟರ್?
ಈಗ ಯಾವುದಾದ್ರೊಂದು ಈ ನಾಯಿ, ಬೀದಿ ನಾಯಿನ, ಸಾಕಿದ ನಾಯಿನ ಅಥವಾ ಅದಕ್ಕೆ ಇಂಜೆಕ್ಷನ್ಸ್ ಕೊಡಿಸಿದ್ರೆ ಇದನ್ನು ಫಸ್ಟ್ ನೋಡಬೇಕು.
ಹ್ಮ್ ಹ್ಮ್
then ತಕ್ಷಣಕ್ಕೇ ಎಲ್ಲಿ ಕಚ್ಚಿರುತ್ತಲ್ಲ, ಕಚ್ಚಿದ ಮೇಲೆ ಸೋಪ್ ವಾಟ್ರಿಂದ ಕ್ಲೀನ್ ಮಾಡಬೇಕು. ಸುಮಾರು ಒಂದು ಹತ್ತು ಹದಿನೈದು ಸಾರಿ ಕ್ಲೀನ್ ಮಾಡಬೇಕು.
ಹ್ಮ್
ಆಮೇಲೆ ಅದಕ್ಕೆ ಸಂಬಂಧಪಟ್ಟ ಹಾಸ್ಪಿಟ್ಲಿಗೆ ಹೋಗಿ, ಅಂದರೆ ಟಿ ಟಿ ಇಂಜೆಕ್ಷನ್ನು, ರ್ಯಾಬಿಪುರ್ ಇಂಜೆಕ್ಷನ್ನ ತೊಗೋಬೇಕಾಗಿರೋಂಥದ್ದು.
ಹ್ಮ್
ಮತ್ತು ಇನ್ನೊಂದು ಏನಂದರೆ, ಮಕ್ಕಳಿಗೆ ಭಾಳಷ್ಟು ಏನಾಗುತ್ತೆ ಈಗ ಸ್ಲಮ್ಗಳಲ್ಲಿ, ಈಗ ಕೆಲವು ನಾಯಿಗಳಿಗೆ ರೇಬಿಸ್ ಇಂಜೆಕ್ಷನ್ಸ್ನ ಕೊಡಿಸಿರಲ್ಲ.
ಹ್ಮ್
ಆ ಥರದ ಟೈಮಲ್ಲಿ ಇದ್ದಾಗ ಆವಾಗ ನಾವು ಗೊತ್ತು ಮಾಡ್ಕೋಬೇಕು ಫಸ್ಟು, ಅದಕ್ಕೆ ಹುಚ್ಚು ನಾಯಿ ಇದೆಯಾ ಅಥವಾ ಸಾಕಿದ ನಾಯಿ ಇದೆ, ಇದು ಭಾಳ ಇಂಪಾರ್ಟೆಂಟ್ ಆಗುತ್ತೆ.
ಅಲ್ಲ, ಯಾಕಂದ್ರೆ ಎಷ್ಟೋ ಜನ ಮಕ್ಕಳು ಬೀದಿಯಲ್ಲಿ ಆಟ ಆಡ್ತಾ ಇರ್ತಾರೆ ಡಾಕ್ಟ್ರೆ.
ಹಾಂ
ಒಂದು ವೇಳೆ ಮಗುಗೆ ನಾಯಿ ಕಚ್ಚಿದ್ರು ಕೂಡ ಮನೇಲಿ ಬಂದು ಹೇಳೋದು ಲೇಟ್ ಆಗ್ಬಿಡುತ್ತೆ.
ಹ್ಞೂ ಹ್ಞೂ
ಬಹಳಷ್ಟು ದಿನಗಳ ನಂತರ ಇದೇನು ಮಾರ್ಕ್ ಅಂತ ಹೇಳಿ ತಾಯಿ ಗಮನಿಸ್ಬಿಟ್ಟು ಕೇಳ್ತಾರೆ.
ಹಾಂ
ಆವಾಗ ಏನ್ ಮಾಡುವಂಥದ್ದು?
ಅಲ್ಲ, ನೋಡಿದರೆ ಗೊತ್ತಾಗುತ್ತೆ.
ಹ್ಮ್
ಈಗ ಅದು ಪರ್ಚಿರೋದಾ ಅಥವಾ ಬಾಯಿಂದ ಕಚ್ಚಿರೋದಾ ಅಥವಾ ಎಷ್ಟು ಡೀಪ್ ಆಗಿದೆ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ.
ಹ್ಮ್
ಕೆಲವು ಸಾರಿ ಪರ್ಚಿದಾಗ T T injection that is enough.
ಹ್ಮ್
ಅದು ಬಾಯಿಂದ ಕಚ್ಚಿ ರಕ್ತ ಬಂದಿರುವಾಗ ರ್ಯಾಬಿಪುರ್ ಇಂಜೆಕ್ಷನ್ಸು ಮೂರು ಇಂಜೆಕ್ಷನ್ ತೊಗೊಳ್ಳೋವಂಥದ್ದು ಮ್ಯಾಂಡೇಟ್ರಿ ಆಗುತ್ತೆ.
ಹ್ಮ್
ಈಗ ಭಾಳಷ್ಟು ಜನಕ್ಕೆ ಏನು ಮಾಡ್ತಾರೆ, ಇನ್ನೂ ಕೆಲವ್ರಿಗೆ ಗೊತ್ತೇ ಇರೋದಿಲ್ಲ ಅದು. ಅಂದರೆ ಈಗ ಇವಾಗ ಜಸ್ಟ್ ನಾನು ಒಂದು ನೋಡಿದೆ, ಅವ್ರು ನೋಡಿದಾಗ ಅವ್ರು ಪ್ಯಾಂಟ್ ಮೇಲೇ ಕಚ್ಚಿದೆ, ಬಟ್ ಪ್ಯಾಂಟ್ ಕಟ್ಟಾಗಿಲ್ಲ, ಬಟ್ ಒಳಗಡೆ ಸ್ಕಿನ್ ಕಟ್ಟಾಗಿದೆ, ಅಂದರೆ ಅದು ಹಲ್ಲು ಮೂಡಿದೆ.
ಹ್ಮ್ ಹ್ಮ್ ಓಕೆ ಹ್ಮ್
ಅದಕ್ಕೆ ಮೂರು ಇಂಜೆಕ್ಷನ್ ತೊಗೋಬೇಕಾದ್ರೆ ಟಿ ಟಿ ಇಂಜೆಕ್ಷನ್ ಕೊಟ್ವಿ, ಮತ್ತು ಇವಾಗ ರ್ಯಾಬಿಪುರ್ ಇಂಜೆಕ್ಷನ್ಸನ್ನು ತ್ರೀ ಕೊಡ್ತಾರಂಥದ್ದು.
ಅಲ್ಲ, ಈಗ ಪ್ಯಾಂಟೇ ತೂತಾಗಿಲ್ಲ ಅಂತ ಹೇಳ್ದವಾಗ ಅಲ್ಲೇನು ಇದೇನು ಹೋಗಿರಲ್ಲ, ಅವ್ರದ್ದು ನಾಯಿದು ಸಲೈವ ಏನಲ್ಲಿ ಹೋಗಿರಲ್ಲ ಡಾಕ್ಟರ್, ಅದು ಸಹ ಇನ್ಫೆಕ್ಷನ್ ಆಗುತ್ತಾ?
ಹಲ್ಲೆ ಹೋ ಹೌದು, ಆಗೋ ಚಾನ್ಸಸ್ ಇರುತ್ತೆ.
ಓಕೆ
ಅದಕ್ಕಾಗಿ ಪ್ರಿಕಾಷನರಿ ಮೆಜರ್ ಆಗಿ ನಾವು ಇಂಜೆಕ್ಷನ್ ಕೊಡಲೇಬೇಕಾಗತ್ತೆ.
ಓಕೆ ಈ ರೀತಿ ಒಂದು ಇಂಜೆಕ್ಷನ್ ಫ್ರೀಯಾಗಿ ಸಿಗುತ್ತಾ? ನಾವು ಸರ್ಕಾರಿ ಆಸ್ಪತ್ರೆಗಳಲ್ಲಿ ಏನಾದ್ರೂ ಫ್ರೀಯಾಗಿ ಸಿಗುತ್ತಾ ಹೇಗೆ?
ಇಲ್ಲ, ಅದನ್ನೇನು ಮಾಡಿಬಿಟ್ಟಿದೆ ಸರ್ಕಾರ, ಮೊನ್ನೆ ಸುಪ್ರೀಂ ಕೋರ್ಟೇ ಮಾಡಿರೋಂಥದ್ದು ಒಂದು ರೂಲನ್ನು ಮಾಡಿದೆ.
ಹ್ಮ್
ಪ್ರತಿಯೊಬ್ಬ ಎಮರ್ಜೆನ್ಸಿ ಟೈಮಲ್ಲಿ ಈ ನಾಯಿ ಕಚ್ಚಿದ್ರಾಗಲಿ ಹಾವು ಕಚ್ಚಿದ್ರಾಗಲಿ, ಇನ್ ಕೇಸ್ ಎಮರ್ಜೆನ್ಸಿ ಏನಾದರೂ ಆಗಿದ್ದರೆ ಆ ಟೈಮಲ್ಲಿ ಪ್ರೈವೇಟ್ ಹಾಸ್ಪಿಟ್ಲಿಗೆ ಹೋದ್ರೂ ಉಚಿತವಾಗಿ ಟ್ರೀಟ್ಮೆಂಟ್ನ ಕೊಡಬೇಕಾಗಿರೋಂಥದ್ದು ತಕ್ಷಣಕ್ಕೆ.
ಹ್ಮ್
ಮತ್ತು ನೆಗ್ಲೆಕ್ಟ್ ಮಾಡೋಂಗಿಲ್ಲ, ಪ್ರೈವೇಟ್ ಆಗಿರಲಿ ಗೌರ್ಮೆಂಟ್ ಆಗಲಿ. ಮತ್ತು ಗೌರ್ಮೆಂಟ್ ಹಾಸ್ಪಿಟ್ಲಲ್ಲೇ ಈ ರ್ಯಾಬಿಪುರ್ ಇಂಜೆಕ್ಷನ್ಸ್ ಅಂತ ಆ್ಯಂಟಿ ರೇಬಿಸ್ ಇಂಜೆಕ್ಷನ್ನು ಗೌರ್ಮೆಂಟಲ್ಲಿ ಕಂಪ್ಲೀಟಾಗಿ ಫ್ರೀ ಆಫ್ ಕಾಸ್ಟಲ್ಲಿ ಸಿಗುತ್ತೆ.
ಹ್ಮ್
ಹೊರಗಡೆ ಆದರೆ ಅದಕ್ಕೆ ನಾನ್ನೂರ ಐವತ್ತು ರೂಪಾಯಿ ಚಾರ್ಜ್ ಆಗುತ್ತೆ. ಮೂರು ಇಂಜೆಕ್ಷನ್ ಅಂದರೆ ಸಾವಿರದ ಐನೂರವರೆಗೆ ಕಾಸ್ಟ್ ಆಗುತ್ತೆ.
ಅಂದ್ರೆ ಬಡವ್ರಿಗೆಲ್ಲ ಇದು ಎಟಕಲ್ಲ. ಒಂದ್ ವೇಳೆ ಮಾಹಿತಿ ಗೊತ್ತಿಲ್ಲದೆ ನಾವು ಹೋದಂತ ಸಂದರ್ಭದಲ್ಲಿ ಒಂದ್ ವೇಳೆ ಬಡವ್ರಿಗೆ ಇದೆಲ್ಲ ಎಟಕಲ್ಲ.
ಹೌದು ಹೌದು ಅದು
ಜೊತೆಗೆ ಡಾಕ್ಟರ್, ಈಗ ರೇಬಿಸ್ ಅನ್ನೋ ಒಂದು ವೈರಸ್ ಇಂದ ಬಹಳಷ್ಟು ಒಂದು ಹೀನಾಯವಾದ ಪರಿಸ್ಥಿತಿಯನ್ನ ನಾವು ನೋಡ್ತಾ ಇರ್ತೀವಿ.
ಹ್ಞೂ
ಇವಾಗ ಎಷ್ಟೋ ಸತಿ ನಾವು ನೋಡ್ತಿರ್ತೀವಿ ಪೇಷಂಟ್ಗಳಿಗೆ ನೀರ್ ಕಂಡ್ರೆ ಭಯ ಪಡ್ತಾರೆ, ಸೊ ನಡುಗುವಂಥದ್ದು ಮಾಡ್ತಾರೆ.
ಹೌದು ಹ್ಞೂ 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 ಹೌದು ಹೌದು ಹೌದು.
ಇದರ ಒಂದು ಲಕ್ಷಣ ಹೇಗೆ? ಇದು ಇಷ್ಟೊಂದು ಡೇಂಜರ್ ಡಾಕ್ಟ್ರೆ?
ಇಲ್ಲ, ಇವಾಗ ರೇಬೀಸು ಆ ಥರದ್ದು ಲಕ್ಷಣಗಳು ತುಂಬ ಕಡಿಮೆ ಇದೆ. ಆ ಥರ ಕಚ್ಚಿರೋವಂಥದ್ದು, ಆ ಥರ ಈ ಮನುಷ್ಯರಿಗೆ ಹುಚ್ಚುಡಿಯೋಂಥದ್ದು ಈ ಥರದ್ದು ಆಗಿರುವಂಥದ್ದು ತುಂಬ ಕಡಿಮೆ. Because ನಾಯಿಗಳಿಗೂ ಇಂಜೆಕ್ಷನ್ ಹಾಕಿರ್ತಾರೆ ಮತ್ತು ಆ ಥರದ್ದು ಘಟನೆಗಳು ತುಂಬ ಕಡಿಮೆ ಆಗಿದ್ದಾವೆ. ಅದಕ್ಕಾಗಿ ರೇಬೀಸ್ ಇಂಜೆಕ್ಷನು ಮ್ಯಾಂಡೇಟ್ರಿ ಆಗಿರೋಂಥದ್ದು ಮತ್ತು ಟಿಟಾನಸ್ ಇಂಜೆಕ್ಷನ್ ಮ್ಯಾಂಡೇಟ್ರಿ ಆಗಿರೋಂಥದ್ದು.